ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಆರ್ಡರನ್ನು ಕಂಪ್ಲೀಟ್ ಮಾಡೋಕೆ ವಿಕ್ರಮ್ ಕೂಡ ತುಂಬಾ ಸಹಾಯ ಮಾಡ್ತಾನೆ. ಇದರಿಂದ ವೇದನಿಗೆ ಸ್ವಲ್ಪ ಹಣ ಜಾಸ್ತಿ ಬಂದಿರುತ್ತೆ. ಆವಾಗ ಶಿವಪಾರ್ವತಿಯರು ಕೂಡ ವೇದನಿಗೆ ಹೇಳ್ತಾರೆ, ನೀನು ಆ ಹುಡುಗನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ, ನೀನು ಅವನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದನ್ನು ಕಲ್ತ್ಕೋ, ಯಾಕಂದರೆ ಅವನು ತುಂಬಾ ಒಳ್ಳೆಯವನು. ನಾವು ಅಬ್ಸರ್ವ್ ಮಾಡಿದ ಮಟ್ಟಿಗೆ ನಿಂದೇ ತಪ್ಪು ಕಾಣ್ತಾ ಇದೆ. ಮೇಲ್ನೋಟಕ್ಕೆ ನಾವು ಯಾರನ್ನು ಕೂಡ ಅಳತೆ ಮಾಡಬಾರ್ದು, ಅವರ ಒಳ ಮನಸ್ಸನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನಿನ್ನಿಂದ ಅವನಿಗೆ ಯಾವುದೇ ರೀತಿಯ ಅನ್ಯಾಯ ಆಗದೇ ಇರುವಾಗ ನೋಡ್ಕೊ ಅಂತ ಹೇಳಿ ಶಿವ ಮತ್ತು ಪಾರ್ವತಿಯವರು ವೇದನಿಗೆ ಕಿವಿ ಮಾತನ್ನು ಹೇಳಿ ಹೋಗಿರ್ತಾರೆ. ಆವಾಗ ವೇದನು ಕೂಡ ವಿಕ್ರಮ್ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಹೌದು, ನಾನು ವಿಕ್ರಮ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ನಾನು ಮತ್ತು ವಿಕ್ರಮ್ ಒಳ್ಳೆಯ ಫ್ರೆಂಡ್ಸ್, ಇನ್ಮೇಲೆ ನಾವಿಬ್ಬರು ಸ್ನೇಹಿತರಾಗಿ ಇರಬೇಕು ಹೊರತು ಅವನಿಗೆ ಯಾವ ರೀತಿಯಲ್ಲೂ ನೋವಾಗದೇ ಇರುವಾಗೆ ನಾನು ನೋಡ್ಕೊಳ್ಬೇಕು ಅಂತ ಹೇಳಿ ವೇದ ವಿಕ್ರಮ್ ಬಗ್ಗೆ ಯೋಚನೆ ಮಾಡ್ತಾಳೆ. ನಂತರ ಸಂಗೀತ ಕಾರ್ಯಕ್ರಮ ದೇವಸ್ಥಾನದಲ್ಲಿ ನಡೆದಿರ ನಡೀತಾ ಇರುತ್ತೆ. ಆವಾಗ ವೇದ ಹಾಗೆ ಲಿಖಿತ ಇಬ್ಬರು ಕೂಡ ಅಲ್ಲಿ ಹೋಗಿ ಕೂತ್ಕೊಳ್ತಾರೆ. ಆದರೆ ಸಂಗೀತ ಕಾರ್ಯಕ್ರಮ ಮಾಡುವವರಿಗೆ ಗಂಟ್ಲಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಅವರಿಗೆ ಹಾಡಲಿಕ್ಕೆ ಆಗೋದಿಲ್ಲ. ಆವಾಗ ಎಲ್ಲರೂ ಕೂಡ ಇವರು ಇವತ್ತು ಹಾಡುವುದಿಲ್ಲ ಅಂತ ಹೇಳಿ ಎದ್ದು ಹೋಗ್ತಿರ್ಬೇಕಾದ್ರೆ ಬಾಲ ಮತ್ತು ಮುನ್ನ ಬಂದು, ಎಲ್ಲಿಗೆ ಹೋಗ್ತಿದ್ದೀರಾ, ಯಾಕೆ ಸಂಗೀತನ ಕೇಳುವುದಿಲ್ವಾ, ಇವರು ಹಾಡದೇ ಇದ್ದರೆ ಏನಂತೆ, ನಮ್ಮಲ್ಲಿ ಇನ್ನೂ ಒಬ್ಬ ಸಂಗೀತಗಾರ ಒಳ್ಳೆ ವಿದ್ವಾಂಸಗಾರ ಇದ್ದಾರೆ, ಅವರು ನಿಮ್ಮೆಲ್ರಿಗೂ ನಿಮ್ಮೆಲ್ಲರ ಮುಂದೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಹಾಡಿ ತೋರಿಸ್ತಾರೆ, ಸ್ವಲ್ಪ ಹೊತ್ತು ಕೇಳಿ ಅಂತ ಹೇಳಿ ಎಲ್ಲರನ್ನೂ ಕೂರಿಸ್ತಾರೆ. ಆವಾಗ ಯಾರಿರ್ಬೋದು ಯಾರು ಇರ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಕುತೂಹಲದಿಂದ ಕಾಣ್ತಿರ್ಬೇಕು ಕಾಯ್ತಿರ್ಬೇಕಾದ್ರೆ ವಿಕ್ರಮ್ ಮೈಕ್ ಹತ್ರ ಬಂದು ಕೂತ್ಕೊಂಡು ಹಾಡಲಿಕ್ಕೆ ಸಜ್ಜಾಗ್ತಾನೆ. ಆವಾಗ ವಿಕ್ರಮ್ ಬಂದು ಹಾಡಲಿಕ್ಕೆ ರೆಡಿಯಾಗಿರೋದನ್ನು ನೋಡಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿ, ಇವನ್ಯಾಕೆ ಇಲ್ಲಿಗೆ ಬಂದ, ಈ ಈ ರೌಡಿಗೆ ಹಾಡಲಿಕ್ಕೆ ಬರುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ ಮಾತಾಡ್ಕೊಳ್ತಾ ಇರ್ತಾರೆ. ಆವಾಗ ವೇದನು ಸಹಿತ, ಅಯ್ಯೋ ದೇವ್ರೆ, ವಿಕ್ರಮ್ ಇವತ್ತು ಏನೋ ಏನೋ ತೊಂದರೆ ಮಾಡದೇ ಇದ್ದರೆ ಅಷ್ಟೇ ಸಾಕಪ್ಪ, ಇವನೇನೋ ತೊಂದರೆ ಮಾಡಲಿಕ್ಕೆ ಬಂದಿದ್ದಾನೆ, ಮತ್ತೆ ಇವರು ಇವನ ಬಗ್ಗೆ ಎಲ್ಲರೂ ಕೂಡ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿ ವೇದ ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಇರಬೇಕಾದ್ರೆ ವಿಕ್ರಮ್ ಹಾಡಲಿಕ್ಕೆ ಶುರು ಮಾಡ್ತಾನೆ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ ಆ ಹಾಡನ್ನು ವಿಕ್ರಮ್ ಹಾಡಿದಾಗ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿ ಬಾಯಿ ಮೇಲೆ ಬೆರಳಿಟ್ಟುಕೊಂಡೇ ತುಂಬ ಆಶ್ಚರ್ಯದಿಂದ ಕೇಳ್ತಾರೆ. ನಂತರ ಹಾಡು ಮುಗಿದ ಮೇಲೆ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಹಾಕಿ ವಿಕ್ರಮ್ನ ಹೊಗಳ್ತಾರೆ. ನಂತರ ವೇದ ವಿಕ್ರಮ್ನ ಹತ್ರ ಹೋಗಿ, ವಿಕ್ರಮ್ ತುಂಬಾ ಚೆನ್ನಾಗಿ ಹಾಡಿದ್ದೀಯ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ವೇದ ವಿಕ್ರಮ್ಗೆ ಹೇಳ್ತಾಳೆ, ವಿಕ್ರಮ್ ತುಂಬ thanks, ಹಾಗೆ ಸಾರಿ ಕೇ ಕೂಡ ಕೇಳ್ತಾಳೆ. ಆವಾಗ ವಿಕ್ರಮ್ ಯಾಕೆ thanks ಮತ್ತು ಸಾರಿ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಆವಾಗ ನೀನು ನನ್ನ ಕೈಯಿಂದ ಅಡುಗೆ ತಗೊಂಡು ಹೋದಾಗ ನಾನು ನಿನ್ನ ತುಂಬಾ ತಪ್ಪಾಗಿ ಅರ್ಥ ಮಾಡಿಕೊಂಡು ಬೈದ್ಬಿಟ್ಟೆ, ಹಾಗಾಗಿ ಸಾರಿ ಕೇಳ್ತಾ ಇದ್ದೀನಿ, ಹಾಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.